ಈ ಗ್ರಹಗಳಿಗೆ ಈ ವಕ್ರ ಶನಿಯಿಂದ ಯಾವ್ಯಾವ ರಾಶಿಗೆ ತುಂಬ ಅತಿಯಾದ ಶುಭ ಫಲಗಳನ್ನ ನಾವು ಕಾಣ್ಬೋದು, ಮತ್ತು ಯಾರ್ಯಾವ ರಾಶಿಗೆ ಒಂದು ಮಧ್ಯಮ ಫಲಗಳನ್ನ ನಾವು ನಿರೀಕ್ಷೆ ಮಾಡ್ಬೋದು, ಮತ್ತು ಯಾರಿಗೆ ತುಂಬ ಒಂದು ಅಧೋಗತಿ ಅಥವಾ ತುಂಬ ಒಂದು ತೊಂದರೆ ಆಗುವಂಥ ಜಾ ರಾಶಿಗಳು ನಾವು ಇವತ್ತು ತಿಳ್ಕೊಳ್ಳೋಣ. ನೋಡಿ, ಮುಖ್ಯವಾಗಿ ಶನಿಗ್ರಹ ನಿಮಗೆ ನಾವು ಹೇಳ್ದಾಗೆ ಮೂರು ಆರು ಹತ್ತು ಹನ್ನೊಂದು ಒಂದು ಸ್ಥಾನಗಳಲ್ಲಿದ್ದರೆ ತುಂಬ ಅತಿಯಾದ ಒಂದು ಶುಭ ಫಲಗಳನ್ನೇ ಕೊಡುವಂಥದ್ದು. ಮಿಕ್ಕ ಭಾವಗಳಲ್ಲಿ ತುಂಬ ಒಂದು ಅತಿಯಾದ ತೊಂದರೆಗಳು ಕೊಡುವಂಥದ್ದು, ಕೋರ್ಟು ಕಚೇರಿಗಳು ನಾವು ಕಾಣ್ಬೋದು. ಆದರೆ ಮುಖ್ಯವಾಗಿ ನಾವು ಯಾವುದು ಶುಭ ಒಂದು ಶುಭ ಗ್ರಹಗಳು ಅಥವಾ ಶುಭ ಒಂದು ಸ್ಥಾನದಲ್ಲಿದ್ದು ಯಾವ ರಾಶಿಗೆ ಅತಿಯಾದ ಶುಭ ಫಲಗಳನ್ನ ಕೊಡ್ತಾರೆ ನಾವು ನೋಡೋಣ. ನೋಡಿ, ಒಂದು ರಾಶಿಗೆ ಆ ಶನಿಗ್ರಹ ಶುಭ ಫಲ ಕೊಡಬೇಕಂದ್ರೆ ಕಮ್ಮಿ ಅಂದರೆ ಒಂದು ಏಳರಿಂದ ಹತ್ತು ವರ್ಷ ಆಗುತ್ತೆ. ಯಾಕಂದರೆ ಆ ಒಂದು ಸ್ಥಾನದಲ್ಲಿ ಬರಬೇಕಾಗುತ್ತೆ. ಒಂದು ರಾಶಿಗೆ ಅವ್ನು ಬರಬೇಕಂದ್ರೆ ಮೂವತ್ತು ವರ್ಷ ಆದರೆ ಅವನೊಂದು ಒಳ್ಳೆ ಸ್ಥಾನದಲ್ಲಿ ಬರಬೇಕಂದ್ರೆ ಕಮ್ಮಿ ಅಂದರೆ ಏಳು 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 ವರ್ಷ, ಎಂಟು ವರ್ಷ, ಹತ್ತು ವರ್ಷ ಆಗ್ತಾ ತಗೊಂತಾನೆ. ಯಾಕಂದರೆ ಮೂರನೇ ಮೂರನೇ ಮನೆ ರಾಶಿಯಿಂದ ಅಥವಾ ಲಗ್ನದಿಂದ ಮೂರನೇ ಮನೆ, ಆರನೇ ಮನೆ, ಹತ್ತು ಹನ್ನೊಂದು ರಾಶಿಗೆ ಬರಬೇಕಂದ್ರೆ ಕೆಲವೊಂದು ವರ್ಷಗಳನ್ನ ತೊಗೊತಾನೆ. ಹಾಗಾಗಿ ಆ ನಾಲ್ಕು ರಾಶಿಗಳಲ್ಲಿ ತುಂಬ ಶುಭ ಫಲಗಳನ್ನು. ಮೊದಲನೇ ರಾಶಿ ಯಾವುದು ಅಂದರೆ ವೃಷಭ ರಾಶಿ. ನೋಡಿ, ವೃಷಭ ರಾಶಿ ಲಾಭಕ್ಕೆ ಲಗ್ನ ಲಾಭ ಅಂದರೆ ಲಗ್ನದಿಂದ ಲಾಭಕ್ಕೆ ಬರ್ತಾನೆ. ವೃಷಭ ರಾಶಿಗೆ ಲಾಭ ಸ್ಥಾನದಲ್ಲಿ ಅಂದರೆ ಮೀನರಾಶಿಯಲ್ಲಿ ನಿಮಗೆ ಬರುವಂಥದ್ದು. ಅದೇ ನೋಡಿ, ಯಾ ನಿಮಗೆ ನವಮಾಧಿಪತಿಯಾಗಿ ದಶಮಾಧಿಪತಿಯಾಗಿ ಯೋಗಕಾರಕನಾಗಿ ದ ಲಾಭಸ್ಥಾನದಲ್ಲಿ ಬಂತು ಅಂದರೆ ಖಂಡಿತ ಇವ್ರಿಗೆ ವೃಷಭ ರಾಶಿಯವ್ರಿಗೆ ಯಾವುದೊಂದು ಪಿತ್ರಾರ್ಜಿತ ಆಸ್ತಿ ಬರುವಂಥದ್ದು ಅಥವಾ ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಅದೃಷ್ಟ ಹುಡ್ಕೊಂಡು ಬರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ನೋಡಿ, ಅದರಲ್ಲೂ ಲಾಭಸ್ಥಾನದಲ್ಲಿ ಒಂದು ಒಳ್ಳೆಯ ಒಂದು ಫ್ರೆಂಡ್ ಸಿಗುವಂಥದ್ದು, ಒಳ್ಳೆಯ ಗೆಳೆಯರು ಆಗುವಂಥದ್ದು, ಅತಿಯಾದ ಒಂದು ದುಡ್ಡು ಕಾಸು ಅನುಕೂಲ ಆಗುವಂಥದ್ದು. ಯಾರೋ ಒಬ್ಬರು ಸಾಲ ಕೊಟ್ಟಿರ್ತಾರೆ, ಕೊಡ್ತಾನೆ ಇರೋದಿಲ್ಲ, ನಿಮ್ಗೆ ತಕ್ಷಣ ಅದು ಅನುಕೂಲ ಆಗುವಂಥದ್ದು, ಅವರೇ ದುಡ್ಡು ತಂದು ಕೊಡುವಂಥದ್ದು ನಾವು ಕಾಣ್ಬೋದು. ಅದೇ ನಮಗೆ ತಂದೆಯಿಂದ ತುಂಬ ಒಂದು ಪಿತ್ರ ಪಿತೃ ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ ಅಣ್ಣ ತಮ್ಮದಿರೋ ತುಂಬ ಗೊಂದಲ ಇರುತ್ತೆ. ಅಂಥವ್ರದ್ದು ಕೂಡ ಈ ಒಂದು ಸ್ಥ ಒಂದು ರಾಶಿಯಲ್ಲಿ ಈ ಏನಿದೆ ವಕ್ರತ್ವದಲ್ಲಿ ಖಂಡಿತ ನಿಮಗೆ ಅನುಕೂಲಗಳನ್ನ ನಾವು ಕಾಣ್ಬೋದು. ಅಂದರೆ ಸ್ವಲ್ಪ ಮಟ್ಟಿಗೆ ಅನನುಕೂಲತೆ ಇದ್ದರೂ ಕೂಡ ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಅದೇ ನೋಡಿ, ಮಿಥುನ ರಾಶಿಯವ್ರಿಗೂ ಅಷ್ಟೇ, ನಾವು ಎಲ್ಲೋ ಒಂದು ಕಡೆ ವಕ್ರತ್ವದಲ್ಲಿ ವಕ್ರತ್ವ ಇರೋದ್ರಿಂದ ಕೂಡ ಸ್ವಲ್ಪ ದಶಮದಲ್ಲಿ ಇದ್ದರೂ ಕೂಡ ಎಲ್ಲ ಒಂದು ಕಡೆ ಕೆಲಸದಲ್ಲಿ ಸ್ವಲ್ಪ ಅಡೆತಡೆ ಆದರೂ ಕೂಡ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಯಾರ ಜಾತಕದಲ್ಲಿ ನಿಮಗೆ ವಕ್ರತ್ವ ಇದೆ, ಖಂಡಿತ ಈ ವಕ್ರತ್ವದಲ್ಲಿ ಅವ್ರಿಗೆ ಇನ್ನೂ ಸ್ವಲ್ಪ ಅನುಕೂಲ ಆಗುವಂಥದ್ದು ಆ ಥರ ನಾವು ಕಾಣ್ಬೋವಂಥದ್ದು. ಅದು ಎರಡನೇ ರಾಶಿ ಬಂದು ನಿಮಗೆ ತುಲಾ, ಮೂರನೇ ರಾಶಿ ಬಂದು ತುಲಾ ರಾಶಿ. ನೋಡಿ, ತುಲಾ ರಾಶಿಗೆ ನಿಮಗೆ ಷಷ್ಠ ಭಾವದಲ್ಲಿ ಬರುವಂಥದ್ದು, ಎಲ್ಲ ಒಂದು ಕಡೆ ಶತ್ರುನಾಶ ಆಗುವಂಥದ್ದು, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅವರಿಗೆ ಕಾಂಟ್ರಾಕ್ಟ್ಗಳು ಬರುವಂಥದ್ದು, ಮತ್ತು ಒಂದು ಏಜೆನ್ಸಿಗಳಿಂದ ಅವ್ರಿಗೆ ಅನುಕೂಲ ಆಗುವಂಥದ್ದು, ಮತ್ತು ಯಾವುದೋ ಗ ಸರ್ಕಾರಿಗೆ ಸಂಬಂಧಪಟ್ಟಾಗ ಯಾವುದಾದ್ರು ಒಂದು ಅನುಕೂಲ ಇತ್ತು ಅಂದರೆ ಅವರಿಂದ ಅವ್ರಿಗೆ ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ನಾವು ಕಾಣುವಂಥದ್ದು, ಮತ್ತು ಸರ್ಕಾರಿ ಉದ್ಯೋಗ ಕೂಡ ಅವ್ರಿಗೆ ಪ್ರಾಪ್ತಿ ಆಗುವಂಥದ್ದು ಸಾಧ್ಯತೆಗಳು ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ನೋಡಿ, ಷಷ್ಠದಲ್ಲಿ ಆನೆ ಆನೆಮಲ್ಲಿ ಶನಿ ಗ್ರಹ ಇರುವಂಥದ್ದು, ಎಲ್ಲ ಒಂದು ಕಡೆ ಅವ್ರಿಗೆ ಅಪಾರವಾದ ಧನ ಸಂಪತ್ತುಗಳು ಸಿಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ಎಂದೂ ಕಾಣದಂಥ ದೊಡ್ಡ ಮಟ್ಟದ ಒಂದು ಕಾರ್ಯ ಒಂದು ಕ ಕರ್ಮಗಳಲ್ಲಿ ಅಂದರೆ ಅವ್ರ ಕೆಲಸ ಕೆರಿಯರಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂಥ ಒಂದು ಒಳ್ಳೆ ಅವ್ರಿಗೆ ಸಮಯ ಆಗಿರುತ್ತೆ. ಅದೇ ನಾವು ಮಕರ ರಾಶಿಗೆ ತೊಗೊಂಡ್ರೆ ನೋಡಿ, ತೃತೀಯದಲ್ಲಿ ಮೂರನೇ ಸ್ಥಾನದಲ್ಲಿ ಶನಿ ಇರುವಂಥದ್ದು, ಎಲ್ಲ ಒಂದು ಕಡೆ ಕ್ರೀಡಾಪಟುಗಳಿಗೆ ತುಂಬ ವರ್ಷದಿಂದ ಕಾಯ್ತಾ ಇರ್ತಾರೆ. ನೋಡಿ, ಕ್ರಿಕೆಟ್ ಆಗಲಿ ಒಂದು ಕಬಡ್ಡಿ ಆಗಲಿ ದೊಡ್ಡ ಮಟ್ಟದಲ್ಲಿ ಅವರು ಒಳ್ಳೊಳ್ಳೆ ಅವಾರ್ಡ್ಗಳು ಬಂದಿರುತ್ತೆ. ಆದರೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸ್ಟೇಟ್ ಲೆವೆಲ್ ಒಂದು ಕಂಟ್ರಿ ಒಂದು ಇದರಲ್ಲಿ ಲೆವೆಲ್ ದೊಡ್ಡ ಲೆವೆಲಲ್ಲಿ ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಮಾಡಲುವಂಥದ್ದು ಆಗೋದಿಲ್ಲ ಅವ್ರಿಗೆ. ಅಂದರೆ ದೊಡ್ಡ ಹೊರಗಡೆ ಹೋಗಿ ಪ್ರಪಂಚದಲ್ಲಿ ಆಡುವಂಥದ್ದು ಅಥವಾ ಈ ದೊಡ್ಡ ದೊಡ್ಡ ಕ್ರೀಡೆಗಳಲ್ಲಿ ಭಾಗವಹಿಸೋಕ್ಕೆ ಆಗೋದಿಲ್ಲ. ಅಂಥವ್ರು ಕೂಡ ಈ ಒಂದು ಸಮಯದಲ್ಲಿ ಸ್ವಲ್ಪ ಪ್ರಯತ್ನ ಬಂದರೂ ಕೂಡ ಅವ್ರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಮತ್ತು ಯಾವುದೇ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ಭಯ ಆಗ್ತಿರುತ್ತೆ. ಬಟ್ ಈ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಆದರೂ ಕೂಡ ತುಂಬ ಪ್ರಬಲವಾಗಿ ಹೆಚ್ಚಿನ ಪ್ರಯತ್ನಗಳಿಂದ ಮುನ್ನುಗ್ಗಿದ್ರೆ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಯಾಕಂದರೆ ಸ್ವಲ್ಪ ವಕ್ರಿ ಆದರೂ ಕೂಡ, ಸ್ವಲ್ಪ ತೊಂದರೆ ಮಾಡಿದ್ರು ಕೂಡ ಸ್ವಲ್ಪ ಪ್ರಯತ್ನ, ಹೆಚ್ಚಿನ ಪ್ರಯತ್ನ ಜೊತೆಗೆ ಒಂದು ಪರಿಹಾರ ಮಾಡ್ಕೊಂಡೋದಾಗ ಖಂಡಿತ ನಿಮಗೆ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡುವಂಥದ್ದು. ನೋಡಿ, ಈ ನಾಲ್ಕು ರಾಶಿಗಳಲ್ಲಿ ಸ್ವಲ್ಪ ವಕ್ರತ್ವ ಇದ್ದರೂ ಕೂಡ ದೊಡ್ಡ ಮಟ್ಟದಲ್ಲಿ ನಿಮಗೆ ಅನುಕೂಲ ಆಗುವಂಥದ್ದು. ಆದರೆ ನೋಡಿ, ಇನ್ನೊಂದು ಏನಂದರೆ ಪ್ರಮುಖವಾಗಿ ಈ ಒಂದು ಗೋಚಾರದಲ್ಲಿ ಏನಾಗುತ್ತೆ, ಶನಿ ವಕ್ರತೆಯಿಂದ ಸ್ವಲ್ಪ ತೊಂದರೆ ಆದರೂ ಕೂಡ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದರೂ ಶನಿ ಪ್ರಬಲವಾಗಿತ್ತು ಅಂದರೆ ಆ ಒಂದು ತೊಂದರೆಯಲ್ಲಿ ನಿಮಗೆ ಸ್ವಲ್ಪ ಒಂದು ರಿಯಾಯಿತಿ ಸಿಗುವಂಥದ್ದು. ಕೆಲವೊಂದು ಕಡೆ ನೋಡಿ, ನಿಮಗೆ ನಿಮ್ಮ ಜಾತಕದಲ್ಲಿ ಮೂರನೇ ಮನೇಲಿ ಇತ್ತು ಅಂದರೆ ಜೊತೆಗೆ ನಿಮ್ಮ ಮೂರನೇ ಮನೆಗೆ ಬಂದಾಗ ಏನಾಗುತ್ತೆ ಅಂದರೆ ಪ್ರಬಲವಾದ ಒಂದು ನಿಮ್ಮ ಜೀವನದಲ್ಲಿ ಪರಿವರ್ತನೆ, ಅಭಿವೃದ್ಧಿನೂ ನೀವು ಕಾಣ್ಬೋದು. ಅದೇ ನೋಡಿ, ನಿಮ್ಮ ಜಾತಕದಲ್ಲಿ ಶನಿಗ್ರಹ ಚೆನ್ನಾಗಿಲ್ಲ ಅಂದಾಗ, ಜೊತೆಗೆ ಇವಾಗೂ ಚೆನ್ನಾಗಿಲ್ಲ, ಜೊತೆಗೆ ವಕ್ರತ್ವ ಅಂತಂದರೆ ನಿಮ್ಗೆ ಇನ್ನೂ ತುಂಬ ಬೇಜಾರಾಗುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಮೂಳೆಗೆ ಸಂಬಂಧಪಟ್ಟಂಗೆ ತೊಂದರೆ ಆಗುವಂಥದ್ದು, ಹಲ್ಲಿಗೆ ಸಂಬಂಧಪಟ್ಟಂಗೆ ತೊಂದರೆ ಆಗುವಂಥದ್ದು, ಆಮೇಲೆ ನಿಮ್ಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ವಿಳಂಬ ಆಗುವಂಥದ್ದು. ನೋಡಿ, ತುಂಬ ನಂಬಿ ಅವ್ರಿಗೆ ದುಡ್ಡು ಹಾಕಿರ್ತಾರೆ, ತುಂಬ ನಂಬಿ ಒಂದು ಇಂಡಸ್ಟ್ರಿ ಮಾಡಿರ್ತಾರೆ, ಅದು ನಿಮ್ಗೆ ಏನಾದರೂ ತೊಂದರೆ ಆಗುವಂಥದ್ದು, ಫ್ರೆಂಡ್ಶಿಪ್ಪಲ್ಲಿ ನಂಬಿ ಮಾಡಿರ್ತಾರೆ, ಸ್ವಲ್ಪ ಮೋಸ ಆಗುವಂಥ ಸಾಧ್ಯತೆಗಳಿರುತ್ತೆ. ಕೆಲವೊಂದು ಕಡೆ ತಪ್ಪು ನಿರ್ಧಾರಗಳಿಂದ ತೊಂದರೆ ಆಗುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನೋಡಿ, ಎರಡನೇ ಇನ್ನೊಂದು ಇನ್ನು ಐದು ರಾಶಿಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು, ಸ್ವಲ್ಪ ಅನಾನುಕೂಲತೆ ಅಂದರೆ ಸ್ವಲ್ಪ ಈ ನೋಡಿ ಈ ಐದು ರಾಶಿಗಳನ್ನ ಹೇಳ್ತೀನಿ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಗೆ ವ್ಯಯಸ್ಥಾನದಲ್ಲಿ ನವ ದಶಮ ದಶಮ ಮತ್ತು ಏಕಾ ಏಕಾಧಿಪತಿಯಾದಂಥ ಶನಿಗ್ರಹ ವ್ಯಯಸ್ಥಾನದಲ್ಲಿ ಇರುವಂಥದ್ದು. ನೋಡಿ, ಹನ್ನೆರಡನೇ ಮನೆಯಲ್ಲಿ ಯಾವುದೇ ಗ್ರಹ ಇದ್ದರೂ ಪಾಪಗ್ರಹಗಳಿದ್ರೆ ಸಾಮಾನ್ಯವಾಗಿ ನಿದ್ದೆ ಬರಲ್ಲ, ಏನಾದರೂ ಒಂದು ಮನಸ್ಸಿಗೆ ಗೊಂದಲ ಇರುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳಿರುವಂಥದ್ದು, ಮತ್ತು ಕೋರ್ಟು ಕಚೇರಿ, ಪೊಲೀಸು, ಹೀಗೆ ಹಲವಾರು ರೀತಿಯಲ್ಲಿ ತೊಂದರೆ ಆಗುವಂಥದ್ದು. ಮೇಷರಾಶಿಗೆ ತುಂಬ ಅನುಕೂಲ ಇದೆ, ಅದು ಅನಾನುಕೂಲತೆ. ಅದ್ರ ಜೊತೆಗೆ ಏನಾಗುತ್ತೆ, ಲಗ್ನಾಧಿಪತಿ ದೃಷ್ಟಿನೇ ಶನಿಮಾತ್ಮ ಮೇಲೆ ಇರೋದ್ರಿಂದ ಎಲ್ಲ ಒಂದು ಕಡೆ ಸ್ವಲ್ಪ ಅನಾನುಕೂಲತೆ ಇರುತ್ತೆ. ಆದರೆ ಇವ್ರಿಗೇನೆಂದರೆ ಒಂದು ಜುಲೈ ಜೂನ್ ಜೂನ್ ಆಗಸ್ಟ್ ಸೆಪ್ಟೆಂಬರಲ್ಲಿ ಇವರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಸ್ವಲ್ಪ ತೊಂದರೆ ಆಗಿ ನಂತರನೇ ಇವರಿಗೆ ಒಳ್ಳೆಯದಾಗುವಂಥದ್ದು. ಒಂದೇ ಸರಿ ನಿಮಗೆ ಒಂದು ಒಳ್ಳೆ ರೀತಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ಮೊದಲೇ ನಿಮಗೆ ಶನಿಗ್ರಹ ವ್ಯಯಸ್ಥಾನದಲ್ಲಿ ಇರುವಂಥದ್ದು, ಕೆಲಸದಲ್ಲಿ ಸ್ವಲ್ಪ ತೊಂದರೆ ಆಗುವಂಥದ್ದು, ಬರುವಂಥ ದುಡ್ಡಲ್ಲಿ ಸ್ವಲ್ಪ ತೊಂದರೆ ಆಗುವಂಥದ್ದು, ಆ ಹಿರಿಯ ಅಕ್ಕ ತಂಗೀರು ಅಥವಾ ಫ್ರೆಂಡ್ಸಿಂದ ಸ್ವಲ್ಪ ಏನಾದರೂ ಒಂದು ಭಿನ್ನಾಭಿಪ್ರಾಯಗಳು, ಜಗಳಗಳು, ಒಂದು ಶೀತಲ ಸಮರಗಳನ್ನ ನಾವು ಕಾಣ್ಬೋದು. ಹಾಗಾಗಿ ಮತ್ತು ಭೂಮಿಯಿಂದ ಭೂಮಿಗೆ ಸಂಬಂಧಪಟ್ಟಾಗ ವ್ಯಾಜ್ಯಗಳು, ರಿಯಲ್ ಎಸ್ಟೇಟ್ ಅವ್ರಿಗೆ ತುಂಬ ಅತಿಯಾದ ತೊಂದರೆಗಳಾಗುವಂಥದ್ದು, ಲಾಸ್ ಆಗುವಂಥದ್ದು. ನೋಡಿ, ಮೊನ್ನೆ ಯಾರು ಒಂದು ಕ್ಯಾಮ್ರಾದಲ್ಲಿ ನೋಡಿದ್ವಿ ಟಿ ವಿಯಲ್ಲಿ, ರಿಯಲ್ ಎಸ್ಟೇಟ್ ಓನರ್ಗೆ ಸ್ವಲ್ಪ ಹೊಡೆದಾಟ ಆಗುವಂಥದ್ದು, ಯಾರೋ ಬಂದು ಹೊಡೆದಾಟಗಳಾಗುವಂಥದ್ದು, ಹೀಗೆ ಹಲವಾರು ರೀತಿಯಲ್ಲಿ ಮಾರಕಾಸ್ತ್ರಗಳಿಂದ ತೊಂದರೆ ಆಗುವಂಥದ್ದು, ಶೀತಲ ಸಮರಗಳನ್ನ ನಾವು ಕಾಣ್ಬೋದು. ಅದ್ರ ಜೊತೆಗೆ ನೋಡಿ, ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಸಪ್ತಮ ಷಷ್ಠ ಸಪ್ತಮಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿ ನವಮಕ್ಕೆ ಬಂದಾಗ ಏನಾಗುತ್ತೆ ಅಂದರೆ ಪಿತ್ರಾರ್ಜಿತ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ತೊಂದರೆ ಆಗುವಂಥದ್ದು, ಯಾವುದೋ ಒಂದು ಅದೃಷ್ಟಗಳು ಬಂದು ಕದ ತಟ್ಟಿ ನಂತರ ರಿಟರ್ನ್ ವಾಪಸ್ ಆಗುವಂಥದ್ದು ಸಾಧ್ಯತೆಗಳು ಇರುತ್ತೆ. ಯಾವುದೊಂದು ಒಳ್ಳೆ ಕೆಲಸ ಬಂದಿರುತ್ತೆ, ಪ್ರಮೋಷನ್ ಬಂದಿರುತ್ತೆ, ಅದು ಪ್ರಮೋಷನ್ ಆಗುತ್ತೆ, ರಿಟರ್ನ್ ಆಗಿಬಿಡೋ ಚಾನ್ಸಸ್ ನಿಮಗೆ ಹೆಚ್ಚಾಗಿ ನಾವು ಕಾಣ್ಬೋದು. ಅದ್ರ ವಕ್ರತ್ವದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ತೊಂದರೆ ಆಗುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದರಲ್ಲೂ ಮೀನ ಇದು ಕರ್ಕಾಟಕ ರಾಶಿಯವರು ಮೃದು ಸ್ವಭಾವರು, ಸ್ವಲ್ಪ ಹಠ ಸ್ವಭಾವ ಇದ್ದರೂ ಕೂಡ ನೀವು ತಗೊಳ್ಳೋಂಥ ಒಂದು ತುಂಬ ಹೆಚ್ಚಿನ ಚಂಚಲತೆಯಿಂದ ಕೂಡಿರ್ತೀರ. ಹಾಗಾಗಿ ಸ್ವಲ್ಪ ತಗೊಳ್ಳೋಂಥ ನಿರ್ಧಾರಗಳಲ್ಲಿ ತುಂಬ ಯೋಚನೆ ಮಾಡಿ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಅದೊಂದು ಕೆಲಸ ಕಾರ್ಯಗಳಲ್ಲಿ ಮುಂದುವರೆದ್ರೆ ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪರಿಹಾರಗಳು ಕೂಡ ನೀವು ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಅದೇ ರೀತಿ ನಾವು ಸಿಂಹರಾಶಿಗೆ ತೊಗೊಂಡಾಗ ನೋಡಿ, ಸಿಂಹರಾಶಿಗೆ ಅಷ್ಟಮದಲ್ಲಿ ನೋಡಿ ಷಷ್ಠಾಧಿಪತಿ ಸಪ್ತಮಾಧಿಪತಿ ಅಷ್ಟಮಾಧಿಪತಿಯಾಗಿ ಶನಿಗ್ರಹ ನವಮದಲ್ಲಿರುವಂಥದ್ದು, ಅದು ಕೂಡ ಸ್ವಲ್ಪ ತೊಂದರೆ ಆಗುವಂಥದ್ದು. ಎಲ್ಲೋ ಆಯುಷಿಗೆ ಸಂಬಂಧಪಟ್ಟಾಗ ತೊಂದರೆ ಆಗುವಂಥದ್ದು, ರಾಜಕೀಯ ವ್ಯಕ್ತಿಯವರಿಗೆ ಏನಾದರೂ ತೊಂದರೆ ಆಗುವಂಥದ್ದು, ದೊಡ್ಡ ಇಂಡಸ್ಟ್ರಿಯಲಿಸ್ಟು ಅಥವಾ ದೊಡ್ಡ ಒಂದು ಕಂಪನಿ ಇಟ್ಕೊಂಡಿರುವಂಥ ಓನರ್ಗಳಿಗೆ ಈ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗೋದು. ಈ ಇವ್ರಿಗೆ ಮಾತ್ರ ಈ ಅಕ್ಟೋಬರು ಆಸುಪಾಸಿನಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗುವಂಥದ್ದು. ಯಾವುದೊಂದು ಅಚಾನಕ್ಕಾಗಿ ಒಂದು ಆಶ್ಚರ್ಯ ರೀತಿಯಲ್ಲಿ ತುಂಬ ಒಂದು ಅಪಘಾತಗಳು, ಅವಘಡಗಳು ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಮಾಡೋಂಥ ವ್ಯವಹಾರ ಕೆಲಸದಲ್ಲಿ ಮತ್ತು ಏನಾದರೂ ತುಂಬ ದೊಡ್ಡ ಮಟ್ಟದಲ್ಲಿ ಏನಾದರೂ ಹೊಸದಾಗಿ ನೀವು ಕೈ ಹಾಕ್ತಾ ಇದ್ದೀರ ವ್ಯವಹಾರಗಳಂದರೆ ತುಂಬ ತಾಳ್ಮೆಯಿಂದ ಈ ಒಂದು ಅಕ್ಟೋಬರ್, ಡಿಸೆಂಬರ್, ನವಂಬರ್ ನಂತರ ನೀವು ಕೈಗೊಳ್ಳೋದು ಉತ್ತಮ. ಜೊತೆಗೆ ನಿಮ್ಮ ಒಂದು ಜಾತಕನ ಪರಿಶೀಲನೆ ಮಾಡಿಸಿ, ಬೇರೆಯವ್ರ ಕೈಲಿ ವಿಚಾರಿಸಿ, ಒಳ್ಳೆ ಜ್ಯೋತಿಷಿಗಳ ಹತ್ರ ನೋಡಿಸಿ ನಂತರ ನೀವು ಮುಂದುವರಿಯೋದು ಉತ್ತಮ ಅಂತ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲೂ ಸಿಂಹರಾಶಿಯವ್ರಿಗೆ ಏನಂದರೆ ಈಗ ಲಗ್ನದಲ್ಲಿ ನಿಮಗೆ ಕುಜ ಮತ್ತು ಕೇತು ಸಹ ಇರೋದ್ರಿಂದ ಎಲ್ಲ ಒಂದು ಕಡೆ ದೋ ಕುಜದೋಷನೂ ಇದೆ ನಿಮಗೆ, ಈ ಕಡೆ ಶನಿ ಒಂದು ಪ್ರಭಾವನೂ ಇದೆ, ಶನಿಯ ದೃಷ್ಟಿ ಕೂಡ ನಿಮಗೆ ಕುಜನ ಮೇಲೆ ಇರುವಂಥದ್ದು, ದ್ವಿತೀಯ ಸ್ಥಾನದಲ್ಲಿ ಇರುವಂಥದ್ದು. ಎಲ್ಲ ಒಂದು ಕಡೆ ಕುಟುಂಬದಲ್ಲಿ ಏನಾದರೂ ಒಂದು ತೊಂದರೆ ಆಗುವಂಥದ್ದು, ಮತ್ತು ಗ್ರಹಗಳ ದೋಷಗಳು ಇರುವಂಥದ್ದು, ಏನಾದರೂ ಮಾಟ ಮಂತ್ರ ಇದಕ್ಕೆ ತೊಂದರೆಗಳಾಗುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಒಂದು ಶಕ್ತಿ ದೇವರ ಆರಾಧನೆ ಮಾಡೋದು ತುಂಬ ಮುಖ್ಯ ಅಂತ ನಾನು ತಿಳಿಸ್ತೀನಿ. ಜೊತೆಗೆ ಕುಂಭರಾಶಿಯವರಿಗೂ ಕೂಡ ಜೊತೆ ಕುಂಭರಾಶಿಯವರಿಗೂ ಕೂಡ ನೋಡಿ ಏನಂದರೆ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ದ್ವಿತೀಯ ಸ್ಥಾನದಲ್ಲಿ ಶನಿ ಇರೋದು, ಲಗ್ನಾಧಿಪತಿಯಾಗಿಯೇ ದ್ವಿತೀಯ ಸ್ಥಾನದಲ್ಲಿರುವಂಥದ್ದು, ಅಂದರೆ ವ್ಯಯಾಧಿಪತಿಯಾಗಿ ಲಗ್ನಾಧಿಪತಿಯಾಗಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ ಅಂದರೆ ತುಂಬ ಒಂದು ಹಣಕ್ಕೆ ಅಭಾವದ ತೊಂದರೆ ಆಗುವಂಥದ್ದು, ತುಂಬ ಸಾಲಗಳು ಮಾಡ್ಕೊಂಡಿರುವಂಥ ಸಾಧ್ಯತೆಗಳು ಇರುತ್ತೆ. ಕುಟುಂಬದವರಿಂದನೇ ತೊಂದರೆ ಆಗುವಂಥದ್ದು, ಕುಟುಂಬದವರಿಂದನೇ ನಿಮಗೆ ಮನಸ್ಸಿಗೆ ತುಂಬ ಬೇಸರ ಆಗುವಂಥದ್ದು, ಯಾವುದೋ ಒಂದು ಕೆಲಸ ಮಾಡೋಣ ಅಂತ ಹೇಳ್ತೀರಾ, ಕುಟುಂಬದವರಿಂದನೇ ಅಡೆ ಅಡೆತಡೆಗಳಾಗುವಂಥದ್ದು, ಯಾವುದೋ ಒಂದು ತೊಂದರೆಗಳು ಸಿಕ್ಕಾಕೊಂಡಿರ್ತೀರ, ಯಾವುದೋ ಒಂದು ಸ್ವಲ್ಪ ಕುಟುಂಬದವರ ಸಹಕಾರ ಬೇಕಾಗಿರುತ್ತೆ, ಬೆಂಬಲ ಬೇಕಾಗಿರುತ್ತೆ, ಆದರೆ ಕುಟುಂಬದವರು ಕೊಡೋದಿಲ್ಲ ನಿಮಗೆ. ಸೊ ಆ ಥರ ಒಂದು ಪರಿಸ್ಥಿತಿ ನೀವು ನಾವು ಕಾಣ್ಬೋದು. ಹಾಗಾಗಿ ನೀವು ಮಾಡೋಂಥ ವ್ಯವಹಾರಗಳಾಗಲಿ, ಒಂದು ಕೆಲಸ ಕಾರ್ಯಗಳಲ್ಲಿ ತುಂಬ ಒಂದು ಸರಿಯಾದ ನಿರ್ಧಾರಗಳನ್ನ ತಗೊಳ್ಳಿ. ಅದರಲ್ಲೂ ಕುಂಭರಾಶಿಯವ್ರಿಗೆ ಆ ಥರ ಜಾಸ್ತಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಏನೋ ಲಾಭ ಮಾಡ್ಬಿಡೋಣ, ರಾತ್ರಿ ರಾತ್ರಿ ಏನಾದರೂ ಒಂದು ಮಾಡೋಣ, ಅದರಲ್ಲೂ ಶೇರ್ ಮಾರ್ಕೆಟ್ ಇರುವಂಥವ್ರು ಮತ್ತು ಈ ದೊಡ್ಡ ದೊಡ್ಡ ವ್ಯವಹಾರಗಳು ಮಾಡೋರು ಏನಿದ್ದಾರೆ ಅಂಥವರಲ್ಲಿ ತುಂಬ ಒಂದು ಜಾಗೃತರಾಗಿರ್ಬೇಕಂತ ನಾನು ಬುದ್ಧಿ ಮಾತು ಹೇಳ್ತೀನಿ. ಜೊತೆಗೆ ಕುಟುಂಬದವರ ಒಂದು ಅವರ ಒಂದು ಆರೋಗ್ಯ ಕಡೆಯೂ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ, ಮತ್ತು ವ್ಯವಹಾರಗಳ ಕಡೆ ಸೊ ಮುಖ್ಯವಾಗಿ ನೀವು ಗಮನ ಕೊಡುವಂಥದ್ದು ಉತ್ತಮ. ಜೊತೆಗೆ ನಿಮಗೆ ಕುಜನ ಒಂದು ದೃಷ್ಟಿ ಇರೋದು ಕೂಡ ಅಷ್ಟಮದಲ್ಲಿ ಇರುವಂಥದ್ದು ಕುಜ ದೃಷ್ಟಿ ಒಂದು ಕುಜದೋಷ ಕೂಡ ಇದೆ ನಿಮಗೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ನೀವು ಒಂದು ಮುಂದುವರಿಯೋದು ಉತ್ತಮ. ಅದೇ ರೀತಿ ನಮ್ಮ ಮೀನರಾಶಿಯವ್ರಿಗೂ ಕೂಡ ನೋಡಿ, ಲಗ್ನದಲ್ಲೇ ಶನಿ ಬರುವಂಥದ್ದು, ಎಲ್ಲ ಕಡೆ ಲಾಭಾಧಿಪತಿಯಾಗಿ ದಶಮಾಧಿಪತಿ, ಲಾಭಾಧಿಪತಿಯಾಗಿ ವ್ಯಯಾಧಿಪತಿಯಾಗಿ ಮೀನರಾಶಿಯವರಿಗೆ ತುಂಬ ಹೆಚ್ಚಿನ ಶ್ರಮ ವಹಿಸಿ ಕೆಲಸ ಮಾಡಬೇಕಾಗುತ್ತೆ. ಅವ್ರಿಗೆ ಮನಸ್ಸಲ್ಲಿ ತುಂಬ ಗೊಂದಲ. ನೋಡಿ, ಮೀನರಾಶಿಯವರು ಮೊದಲೇ ಅವರು ಸಾತ್ವಿಕ ರೀತಿಯವರು, ಒಂದು ಒಳ್ಳೆಯ ಗುರು ಅಧಿಪತಿ ಆಗಿರೋದ್ರಿಂದ ಎಲ್ಲರಿಗೂ ಒಂದು ಒಳ್ಳೆ ಶುಭ ಬಯಸುವಂಥವ್ರು. ಆದರೂ ಕೂಡ ಅಂಥವ್ರಿಗೂ ಏನಂದರೆ ಮನಸ್ಸಲ್ಲಿ ಏನೋ ಒಂದು ಚಿಕ್ಕ ಪುಟ್ಟ ಗೊಂದಲಗಳು, ಮನಸ್ಸಿಗೆ ಬೇಸರ ಆಗುವಂಥದ್ದು, ಮತ್ತು ಅವರ ಪತ್ನಿಯವ್ರ ಕಡೆಯಿಂದನೋ ಅಥವಾ ವ್ಯವಹಾರದಲ್ಲಿ ಅನಾನುಕೂಲತೆ, ಕುಟುಂಬದವರಿಂದ ಸ್ವಲ್ಪ ಅನಾನುಕೂಲತೆ ಆಗುವಂಥದ್ದು, ಕುಟುಂಬದವರಿಂದ ಎಲ್ಲೋ ಒಂದು ಕಡೆ ಮೋಸ ಹೋಗುವಂಥ ಸಾಧ್ಯತೆಗಳು ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ ನಿಮಗೆ ಲಗ್ನದಲ್ಲಿ ನೋಡಿ ಶನಿ ಇರೋದನ್ನು ಮೊದಲೇ ಹೇಳಿದಾಗೆ ಲಗ್ನದಲ್ಲಿ ಶನಿ ಇತ್ತು ಅಂದ್ರೇ ನಿಮಗೆ ಅಂಗವೈಕಲ್ಯ ಇರುವಂಥದ್ದು, ಮಂಡಿ ನೋವಾಗುವಂಥದ್ದು, ವಿಕಾರವಾಗಿರುವಂಥದ್ದು, ಬಾಲ್ಯದಿಂದಲೇ ತುಂಬ ಕಷ್ಟ ಕಾರ್ಪಣ್ಯಗಳು, ಶ್ರಮವಹಿಸಿ ಕೆಲಸ ಮಾಡಬೇಕು ಲಗ್ನದಲ್ಲಿ ಕೆಲಸ ಶನಿ ಇತ್ತು ಅಂದರೆ. ನೋಡಿ, ಈ ಕೂಲಿ ಕಾರ್ಮಿಕರು ಅವ್ರಿಗೆಲ್ಲ ಸಾಮಾನ್ಯವಾಗಿ ನೀವು ಅವ್ರ ಜಾತಕ ನೋಡಿದಾಗ ನಿಮ್ಗೆ ಗೊತ್ತೇ ಆಗುತ್ತೆ, ಶ ಲಗ್ನದಲ್ಲಿ ಶನಿ ಇರ್ತಾನೆ, ಇಲ್ಲ ಸಪ್ತಮದಲ್ಲಿ ಶನಿ ಇರ್ತಾರೆ. ಸೊ ಹಾಗಾಗಿ ಲ ಎಲ್ಲಿ ನಿಮಗೆ ಶನಿ ಗ್ರಹ ಸಪ್ತಮದಲ್ಲಿ ಸಮಸಪ್ತಕ ಅಥವಾ ಲಗ್ನದಲ್ಲಿ ಇತ್ತು ಅಂದರೆ ತುಂಬ ತೊಂದರೆ ಮಾಡ್ಕೊಳ್ಳೋಂಥ ಸಾಧ್ಯತೆಗಳು ನಾವು ಕಾಣ್ತಾ ಇದ್ದೀವಿ. ಅವ್ರಿಗೆ ಒಂದು ಒಳ್ಳೆ ಒಳ್ಳೆ ಅನುಕೂಲ ಇದ್ದರೂ ಕೂಡ ಎಲ್ಲೋ ತಪ್ಪು ನಿರ್ಧಾರಗಳಿಂದ ತುಂಬ ಒಂದು ಕಷ್ಟಪಡುವಂಥದ್ದು ಸಾಧ್ಯತೆಗಳಿರುತ್ತೆ. ನೋಡಿ, ಅದೇ ಪ್ರಬಲವಾಗಿದ್ದು ಜಾತಕ ಅಂದರೆ ಅವರು ಧೈರ್ಯವಾಗಿ ಮುನ್ನುಗ್ತಾರೆ. ಆದರೆ ಮೀನ ರಾಶಿಯವರು ಸ್ವಲ್ಪ ತುಂಬ ಒಂದು ಮೃದು ಸ್ವಭಾವದವರು, ಕೆಲವೊಂದು ಕಡೆ ಅವ್ರನ್ನ ತುಂಬ ಅವ್ರನ್ನ ಯಾರು ಬೇಗ ಅವ್ರನ್ನ ಯಾಮಾರಿಸ್ಬಿಡ್ತಾರೆ. ಹಾಗಾಗಿ ಅವರು ಸ್ವಲ್ಪ ಸಾವಧಾನವಾಗಿ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ಆ ಪರಿಹಾರ ಮಾಡಿಕೊಂಡ್ರೆ ಖಂಡಿತ ನಿಮ್ಗೆ ಅನುಕೂಲ ಆಗುವಂಥದ್ದು ನಾವು ಕಾಣ್ಬೋದು.